ನಮಸ್ಕಾರ. ವಚನ ಸಾಹಿತ್ಯದ ನಮ್ಮ ಈ ಪಯಣದಲ್ಲಿ ಮತ್ತೊಂದು ಮಹತ್ವದ ಹೆಜ್ಜೆ. ನಾವು ಹಿಂದೆ ಬಸವಣ್ಣನವರ ವಚನಗಳಲ್ಲಿನ ಭಾಷೆ, ರೂಪಕಗಳು, ಭಕ್ತಿ ಹೀಗೆ ಹಲವು ಆಯಾಮಗಳನ್ನು ನೋಡಿದ್ವಿ.
ಹೌದು.
ಆದರೆ ಇವತ್ತು ಒಂದು ಬಹುಶಃ ಬಹಳ ಮುಖ್ಯವಾದ, ತುಂಬಾನೇ ಕ್ರಾಂತಿಕಾರಿಯಾದ ವಿಷಯದ ಮೇಲೆ ಗಮನ ಹರಿಸೋಣ.
ಓಕೆ.
ಅದೇ ಬಸವಣ್ಣನವರ ವಚನಗಳಲ್ಲಿ ಆಳವಾಗಿ ಬೇರೂರಿರುವ ಸಾಮಾಜಿಕ ಕಳಕಳಿ.
ಹ್ಮ್ ಹೌದು, ಇದು ಬಹಳ ಮುಖ್ಯವಾದ ವಿಷಯ. ಇದು ಕೇವಲ ತತ್ವಗಳ ಚರ್ಚೆಯಲ್ಲ. ಆಕ್ಚುಲಿ ಹನ್ನೆರಡನೇ ಶತಮಾನದಲ್ಲಿ ಸಮಾಜದಲ್ಲಿ ಏನೆಲ್ಲ ಸಮಸ್ಯೆಗಳಿತ್ತು, ಅದಕ್ಕೆ ಬಸವಣ್ಣನವರು ಹೇಗೆ ಹೇಗೆ ತಮ್ಮ ವಚನಗಳ ಮೂಲಕನೇ ಒಂದ್ ರೀತಿ ಉತ್ತರ ಕೊಟ್ರು, ಹೋರಾಟ ಮಾಡಿದ್ರು ಅನ್ನೋದನ್ನ ನೋಡೋದು.
ಹೌದು, ನಮ್ಮ ಇವತ್ತಿನ ವಿಶ್ಲೇಷಣೆಗೆ ಆಧಾರ basavannanavar vachangalu ಮತ್ತೆ ಅವುಗಳ ಸಾಮಾಜಿಕ ದೃಷ್ಟಿಕೋನದ ಬಗ್ಗೆ ಬಂದಿರುವ ಕೆಲವು ಅಧ್ಯಯನಗಳು, ವಿವರಣೆಗಳು.
ಸರಿ.
ನಮ್ಮ ಈ ಚರ್ಚೆಯ ಗುರಿಯೇನು ಅಂದ್ರೆ, ವಿಶ್ವಗುರು ಅಂತ ನಾವು ಕರೆಯುವ ಬಸವಣ್ಣನವರು ಬರೀ ಆಧ್ಯಾತ್ಮಿಕ ಗುರು ಮಾತ್ರ ಆಗಿರ್ಲಿಲ್ಲ.
ನಿಜ.
ಅವರು ದೊಡ್ಡ ಸಮಾಜ ಸುಧಾರಕರು ಕೂಡ ಆಗಿದ್ರು. ಕಾಯಕವೇ ಕೈಲಾಸ, ದಯವೇ ಧರ್ಮದ ಮೂಲವಯ್ಯ, ಈ ಮಾತುಗಳೆಲ್ಲ ಬರೀ ಸ್ಲೋಗನ್ಗಳಲ್ಲ.
ಖಂಡಿತ ಅಲ್ಲ.
ಅದು ಸಮಾಜವನ್ನು ಮತ್ತೆ ಕಟ್ಲಿಕ್ಕೆ ಹಾಕಿದ ಅಡಿಪಾಯಗಳು ಅಲ್ವಾ? ಈ ಸಾಮಾಜಿಕ ದೃಷ್ಟಿಯವರ ವಚನಗಳಲ್ಲಿ ಹೇಗೆ ಕಾಣುತ್ತೆ, ಅದರ ತೀವ್ರತೆ ಎಷ್ಟಿತ್ತು ಅಂತ ನೋಡೋಣ.
ಖಂಡಿತ. ನೀವು ಹೇಳಿದ್ದು ಬಹಳ ಮುಖ್ಯವಾದ ಅಂಶ. ಯಾಕಂದ್ರೆ ಬಸವಣ್ಣನವರ ವಿಶೇಷತೆಯೇ ಅದು. ಅಂದ್ರೆ ಬರೀ ವೈಯಕ್ತಿಕ ಮುಕ್ತಿ, ನನ್ನ ಅಂತರಂಗ ಶುದ್ಧಿಯಾಗ್ಬೇಕು ಅನ್ನೋದಷ್ಟೇ ಅಲ್ಲ ಅವರ ಗಮನ. ಅದರ ಜೊತೆ ಜೊತೆಗೆ ತನ್ನ ಸುತ್ತಲಿನ ಸಮಾಜ, ಅದರಲ್ಲಿರೋ ತಪ್ಪುಗಳು, ನೋವುಗಳು, ಅದಕ್ಕೂ ಸ್ಪಂದಿಸ್ಬೇಕು ಅನ್ನೋ ಒಂದು ಬದ್ಧತೆ.
ಹ್ಮ್
ಅದು ಅವರ ಧರ್ಮದ, ಅವರ ಇಡೀ ಚಳುವಳಿಯ ಒಂದು ಕೋರ್ ಅಂತ ಹೇಳ್ಬೋದು, ತಿರುಳು.
ಹೌದು.
ಅವರ ವಚನಗಳನ್ನ ಓದಿದ್ರೆ ಗೊತ್ತಾಗುತ್ತೆ, ಅದರಲ್ಲಿ ಬರೀ ಶಾಂತವಾದ ಮಾತುಗಳಿಲ್ಲ. ಅಲ್ಲಿ ವೇದನೆ ಇದೆ, ಕೋಪ ಇದೆ, ತಾಪ ಇದೆ, ಛಲ ಇದೆ, ಕೆಲವೊಮ್ಮೆ ನಿರಾಸೆಯೂ ಕಾಣುತ್ತೆ.
ಹೌದು, ಆ ಭಾವನೆಗಳ ತೀವ್ರತೆ.
ಅದೇ ಅದೇ. ಮತ್ತೆ ಭರವಸೆ ಇದೆ, ವಿನಯ ಇದೆ, ಹಠ ಇದೆ. ಇದೆಲ್ಲ ಬರೀ ಅವರ ಪರ್ಸನಲ್ ಫೀಲಿಂಗ್ಸ್ ಅಲ್ಲ, ಅದು ಅಂದಿನ ಸಮಾಜದ ಸ್ಥಿತಿಗೆ ಅವರು ಕೊಟ್ಟ ರಿಯಾಕ್ಷನ್. ಮೂಲಗಳಲ್ಲಿ ಹೇಳಿದ ಹಾಗೆ ಅವರ ಮಾತುಗಳಲ್ಲಿ ಒಂದು ಬಿಸಿನೆಟ್ಟುಸಿರು ನಮಗೆ ತಾರುತಾಗುತ್ತದೆಯೋ ಎನ್ನುವಷ್ಟು ಜೀವಂತಿಕೆ ಇದೆ. ಅದು ಅವರ ಅನುಭವ ಎಷ್ಟು ಪ್ರಾಮಾಣಿಕವಾಗಿತ್ತು, ಹೋರಾಟ ಎಷ್ಟು ತೀವ್ರವಾಗಿತ್ತು ಅಂತ ತೋರ್ಸುತ್ತೆ.
ಹಾಗಾದ್ರೆ ಆ ಕಾಲದ ಸಮಾಜದಲ್ಲಿ ಅವರು ಗುರುತಿಸಿದ ಮುಖ್ಯವಾದ ಸೋಷಲ್ ಪ್ರಾಬ್ಲಮ್ಸ್, ಸಾಮಾಜಿಕ ದೋಷಗಳು ಯಾವ್ಯಾವು? ಅವರ ವಚನಗಳು ಇದನ್ನೆಲ್ಲ ಹೇಗೆ ಹೊರಗೆ ತರ್ತವೆ?
ಹ್ಮ್ ಆ ಲಿಸ್ಟ್ ದೊಡ್ಡದೇ ಇದೆ. ನಮ್ಮ ಆಧಾರಗಳು ಹೇಳೋ ಪ್ರಕಾರ ಮುಖ್ಯವಾಗಿ ಸಮಾಜದಲ್ಲಿ ತುಂಬಿ ಹೋಗಿದ್ದ ಅಂಧಾನುಕರಣೆ, ಮೂಢನಂಬಿಕೆಗಳು.
ಓಕೆ.
ಆಮೇಲೆ ಬರೀ ಹೊರಗಡೆ ತೋರ್ಸ್ಕೊಳ್ಳೋಕೆ ಮಾಡೋ ಡಾಂಭಿಕ ಭಕ್ತಿ.
ಡಾಂಭಿಕತೆ, ಹೌದು.
ಆಮೇಲೆ ಎಲ್ಲಕ್ಕಿಂತ ದೊಡ್ಡ ಸಮಸ್ಯೆ ಮನುಷ್ಯರ ಮಧ್ಯೆ ಗೋಡೆ ಕಟ್ಟಿದ್ದ ಜಾತಿ ವ್ಯವಸ್ಥೆ, ಮೇಲು ಕೀಳು ಅನ್ನೋ ಭಾವನೆ, ಅದರದ್ದೇ ಒಂದು ಕ್ರೂರ ರೂಪ ಅಸ್ಪೃಶ್ಯತೆ.
ಹ್ಮ್.
ಹ್ಮ್
ಇದರ ಜೊತೆಗೆ ಹಿಂಸೆ, ಸುಳ್ಳು ಹೇಳೋದು, ಸಮಾಜದಲ್ಲಿ ಅಸಮಾನತೆ, ಆ ಮುಖ್ಯವಾಗಿ ಗಂಡು ಹೆಣ್ಣಿನ ನಡುವಿನ ತಾರತಮ್ಯ, ಇದೆಲ್ಲವನ್ನೂ ಅವರು ನೋಡಿದ್ರು.
ಮತ್ತು ಖಂಡಿಸಿದರು.
ಖಂಡಿತ. ಯಾವುದೇ ಮುಲಾಜಿಲ್ಲದೆ, ಕೆಲವೊಮ್ಮೆ ಭಾಷೆ ಸ್ವಲ್ಪ ಕಠಿಣ ಅನ್ಸಿದ್ರೂ ನೇರವಾಗಿ ತಮ್ಮ ವಚನಗಳಲ್ಲೇ ವಿಡಂಬನೆ ಮಾಡಿದ್ದಾರೆ, ಖಂಡಿಸಿದ್ದಾರೆ.
ಸರಿ, ಈ ಡಾಂಭಿಕತೆ ಬಗ್ಗೆನೇ ಮೊದಲು ಮಾತಾಡೋಣ. ಬರೀ ಹೊರಗಡೆ ಆಚಾರವಂತರ ಥರ ನಟಿಸೋರ ಬಗ್ಗೆ ಅವರ ನಿಲುವು ತುಂಬಾ ಸ್ಟ್ರಾಂಗ್ ಆಗಿತ್ತಲ್ಲ?
ಹೌದೌದು. ಬೂಟಾಟಿಕೆಯನ್ನ, ಆಚಾರ ವಿಚಾರ ಅಂಥೇಳಿ ಮೋಸ ಮಾಡೋದನ್ನ ಅವರು ಸಹಿಸ್ತಾನೇ ಇರ್ಲಿಲ್ಲ. ಒಂದು ವಚನ ನೋಡಿ, ಕಳ್ಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ.
ಹ್ಮ್
ಇಲ್ಲಿ ಬರೀ ನೈತಿಕ ಪಾಠ ಇಲ್ಲ, ಇದರ ಮುಂದಿನ ಭಾಗದಲ್ಲಿ ಮನಸ್ಸಲ್ಲಿ ಶುದ್ಧಿ ಇಲ್ಲದೆ ಬರೀ ಹೊರಗಡೆ ಆಚರಣೆ ಮಾಡಿದ್ರೆ ಅದಕ್ಕೆ ಅರ್ಥ ಇಲ್ಲ ಅಂತ ಹೇಳ್ತಾರೆ. ನಿಮ್ಮ ನಂಬಿಯೂ ನಂಬದ ಡಂಬರಿ ಡಂಬಕರಿಗಯ್ಯ ಅಂತ ಒಂದು ಕಡೆ ಹೇಳ್ತಾರೆ. ಅಂದ್ರೆ ಮನಸ್ಸಲ್ಲಿ ಹಳೇ ಜಾತಿ ಕುಲದ ಯೋಚನೆ ಇಟ್ಕೊಂಡು ಬರೀ ನಾವು ಶರಣರು, ನಾವು ಅನುಭವ ಮಂಟಪದವರು ಅಂತ ಹೊರಗೆ ನಟಿಸೋವರನ್ನ ನೇರವಾಗಿ ಟೀಕಿಸ್ತಾರೆ. ಆ ಡಂಬಾಚಾರ ಅವರಿಗೆ ಆಗಿ ಬರ್ತಿರ್ಲಿಲ್ಲ.
ಹಾಗೇನೆ ಆ, ಇನ್ನೊಂದು ಪ್ರಸಿದ್ಧ ವಚನ, ನೀರ ಕಂಡಲ್ಲಿ ಮುಳುಗುವರಯ್ಯ, ಮರವ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ಒಣಗುವ ಮರನ ಮೆಚ್ಚುವ ನಮ್ಮ ಕೂಡಲ ಸಂಗನ ಶರಣರನೇ ನೆಂಬೆನೆಯ್ಯ. ಇದು ಕೂಡ ಅದೇ ಥರ ಅಲ್ವಾ?
ಹೌದು.
ಅರ್ಥನೇ ಇಲ್ಲದ ಮೆಕ್ಯಾನಿಕಲ್ ಆಗಿ ಮಾಡೋ ಆಚರಣೆಗಳನ್ನ ಎಷ್ಟು ಎಷ್ಟು ಚೆನ್ನಾಗಿ ಪ್ರಶ್ನೆ ಮಾಡಿದ್ದಾರೆ.
ಬಹಳ ಮಾರ್ಮಿಕವಾಗಿ. ಅವರ ಪ್ರಶ್ನೆ ಬರೀ ಆಚರಣೆ ಮೇಲೆ ಅಲ್ಲ, ಆ ಆಚರಣೆ ಹಿಂದಿರೋ ಮನಸ್ಥಿತಿ ಮೇಲೆ. ನಿಜವಾದ ಭಕ್ತಿ, ನಿಜವಾದ ಬದಲಾವಣೆ ಒಳಗಿಂದ ಬರಬೇಕು, ಬರೀ ದೇಹದ ಆಕ್ಷನ್ಗಳಿಂದಲ್ಲ ಅನ್ನೋದು ಅವರ ಪಾಯಿಂಟ್. ಅದಕ್ಕೆ ಅವರು ಪದೇ ಪದೇ ಅಂತರಂಗ ಶುದ್ಧಿ, ಅಂತರಂಗ ಶುದ್ಧಿ ಅಂತ ಒತ್ತಿ ಹೇಳ್ತಾರೆ.
ವೈರಾಗ್ಯದ ಬಗ್ಗೆನೂ ಅವರ ವಿಷನ್ ಬೇರೆನೇ ಇತ್ತಲ್ಲ. ಪ್ರಪಂಚ ಬಿಟ್ಟು ಕಾಡಿಗೆ ಹೋಗೋದಕ್ಕಿಂತ ಪ್ರಪಂಚದಲ್ಲಿ ಇದ್ದು ಅದರಿಂದ ಅಂತರ ಕಾಯ್ಕೊಳ್ಳೋದು ಮುಖ್ಯ ಅಂತ ಥರ.
ನೀವು ಹೇಳಿದ್ ಸರಿ. ಒಲ್ಲೆನೆಂಬುದು ವೈರಾಗ್ಯ, ಒಲಿವನೆಂಬುದು ಕಾಯಗುಣ ಅಂತ ಒಂದು ವಚನ ಇದೆಯಲ್ಲ, ಅದರ ಅರ್ಥ ಅದೇ. ಅತಿ ಆಸೆ, ಹೊಟ್ಟೆ ಕಿಚ್ಚು, ಬೇರೆಯವರ ದುಡ್ಡು, ಬೇರೆಯವರ ಹೆಣ್ಣಿನ ಮೇಲೆ ಆಸೆ, ಈ ಥರ ಕಾಯಗುಣಗಳು, ಅಂದ್ರೆ ನಮ್ಮ ಶಾರೀರಿಕ ಮಾನಸಿಕ ವೀಕ್ನೆಸ್ಗಳು, ಇದನ್ನ ಗೆಲ್ಲೋದೇ ನಿಜವಾದ ವೈರಾಗ್ಯ.
ಹ್ಮ್
ಸಮಾಜ ಬಿಟ್ಟು ಓಡ್ಹೋಗೋದಲ್ಲ, ಸಮಾಜದಲ್ಲೇ ಇದ್ದು ಇದನ್ನೆಲ್ಲ ಮೀರಿ ನಿಲ್ಲೋದು ಮುಖ್ಯ ಅಂತ ಹೇಳಿದ್ರು. ಅಂದ್ರೆ ಲೌಕಿಕ ಜೀವನವನ್ನ ನಿರಾಕರಿಸ್ಲಿಲ್ಲ, ಅದಕ್ಕೊಂದು ಮೊರಾಲಿಟಿ, ಒಂದು ನೈತಿಕ ಚೌಕಟ್ಟು ಕೊಟ್ರು.
ಈ ಡಾಂಭಿಕತೆ, ಮೂಢನಂಬಿಕೆ ಇವುಗಳಷ್ಟೇ ತೀವ್ರವಾಗಿ ಅವರು ವಿರೋಧಿಸಿದ್ದು ಜಾತಿ ಪದ್ಧತಿಯನ್ನ. ಶತಮಾನಗಳಿಂದ ಸಮಾಜವನ್ನ ಒಡೆದಿದ್ದ ವ್ಯವಸ್ಥೆ ಅದು. ಅವರ ಕೆಲವು ಮಾತುಗಳು ವೇದಕ್ಕೆ ಹೊರೆಯ ಕಟ್ಟುವೆ, ಶಾಸ್ತ್ರಕ್ಕೆ ನಿಗಳವನಿಕ್ಕುವೆ, ಈ ಥರದ ಮಾತುಗಳಿದೆಯಲ್ಲ, ಸ್ವಲ್ಪ ತೀಕ್ಷ್ಣವಾಗಿ ಕಾಡುತ್ತೆ. ಇದನ್ನ ಹೇಗೆ ಅರ್ಥ ಮಾಡ್ಕೋಬೇಕು? ಇದು ಬರೀ ವೇದಗಳ ಮೇಲಿನ ಅಟ್ಯಾಕ್ ಅಷ್ಟೇನಾ?
ಆ ಇದು ಸ್ವಲ್ಪ ಸೂಕ್ಷ್ಮವಾದ ಪ್ರಶ್ನೆ. ಆ ಸಾಲುಗಳು ಫಸ್ಟ್ ರೀಡಿಂಗ್ನಲ್ಲಿ ಅಗ್ರೆಸಿವ್ ಆಗಿ ಕಾಣಬಹುದು. ಆದ್ರ ಅದರ ಹಿಂದೆ ಇರೋದು ಮೂಲಗಳು ಹೇಳೋ ಹಾಗೆ ಸಾತ್ವಿಕ ಸಂತಾಪ.
ಸಾತ್ವಿಕ ಸಂತಾಪ.
ಹೌದು, ಅಂದ್ರೆ ಸಮಾಜ ಈ ಸ್ಥಿತಿಗೆ ಬಂದಿದ್ಯಲ್ಲ ಅನ್ನೋ ನೋವು, ಧರ್ಮದ ಹೆಸರಲ್ಲಿ ಶೋಷಣೆ ನಡೀತಿದ್ಯಲ್ಲ, ಜ್ಞಾನ ಅಂತ ಹೇಳಿ ದಾರಿ ತಪ್ಪಿಸ್ತಿದ್ದಾರಲ್ಲ ಅನ್ನೋ ಒಂದು ಪ್ರಾಮಾಣಿಕವಾದ ಕಾಳಜಿಯಿಂದ ಬಂದ ಮಾತುಗಳವು. ಅದು ಕೇವಲ ವೇದ, ಶಾಸ್ತ್ರ, ಆಗಮಗಳ ಮೇಲೆ ಕುರುಡಾಗಿ ಮಾಡಿದ ವಿರೋಧ ಅಲ್ಲ. ಬದಲಿಗೆ ಅವನು ತಮ್ಮ ಸ್ವಾರ್ಥಕ್ಕೆ ಬಳಸ್ಕೊಂಡು ಜನರನ್ನ ಶೋಷಣೆ ಮಾಡ್ತಿದ್ದ, ಜ್ಞಾನವನ್ನ ಕೆಲವೇ ಜನರ ಸ್ವತ್ತು ಮಾಡ್ಕೊಂಡಿದ್ದ ಸಿಸ್ಟಮ್ ವಿರುದ್ಧದ ಆಕ್ರೋಶ.
ಸರಿ.
ಅವರ ವಿರೋಧ ಬರೀ ವೈದಿಕ ಪಂಡಿತರ ವಿರುದ್ಧ ಇರ್ಲಿಲ್ಲ.
ಹ್ಮ್.
ಶರಣರಲ್ಲೇ ಏನಾದ್ರೂ ಡಾಂಭಿಕತೆ ಕಂಡ್ರೆ ಅದನ್ನೂ ಹೇಳ್ತಿದ್ರು.
ಹ್ಮ್.
ಭವಿಗಳು ಅಂತ ಯಾರಿದ್ರು ಅಂದ್ರೆ ಶರಣರಲ್ಲದವರು, ಅವರಲ್ಲಿ ಒಳ್ಳೆ ಗುಣ ಕಂಡ್ರೆ ಅದನ್ನು ಗುರ್ತಿಸ್ತಿದ್ರು.
ಹ್ಮ್.
ಅಂದ್ರೆ ಸುಳ್ಳು, ಮೋಸ, ಡಾಂಭಿಕತೆ ಎಲ್ಲೇ ಇರ್ಲಿ ಅದನ್ನ ಬಯಲಿಗೆಳೆಯೋದು ಅವರ ಉದ್ದೇಶ.
ಹುಟ್ಟಿನಿಂದ ಯಾರಿಗೂ ಹೆಚ್ಚುಗಾರಿಕೆ ಅಥವಾ ಕೀಳರಿಮೆ ಇರಬಾರ್ದು ಅನ್ನೋದು ಅವರ ಸ್ಟ್ರಾಂಗ್ ನಿಲುವು. ಉತ್ತಮ ಕುಲದಲ್ಲಿ ಹುಟ್ಟಿದನೆಂಬ ಕಷ್ಟತನದ ಹೊರೆಯ ಹೊರಿಸದಿರಯ್ಯ, ನೀಚ ಕುಲದಲ್ಲಿ ಹುಟ್ಟಿದನೆಂಬ ಅಂಜಿಕೆಯ ನೀಗಿಸಯ್ಯ, ಈ ತರಹದ ವಚನಗಳು ಅವರ ಈ ಭಾವನೆಯನ್ನ ತೋರಿಸುತ್ತೆ.
ಹೌದು, ಅವರು ಬರೀ ಹೇಳಿ ಸುಮ್ನಾಗ್ಲಿಲ್ಲ, ತಮ್ಮನ್ನೇ ಉದಾಹರಣೆ ಆಡಿಟ್ಕೊಂಡ್ರು. ಎನ್ನ ಕಾಯವ ದಂಡಿಗೆಯ ಮಾಡಯ್ಯ, ಆ ವಚನ ಇದೆಯಲ್ಲ, ಎನ್ನ ಶಿರವ ಸೋರೆಯ ಮಾಡಯ್ಯ, ಅದರಲ್ಲಿ ತಮ್ಮ ದೇಹವನ್ನೇ ಒಂದು ಭಿಕ್ಷಾಪಾತ್ರೆ ಅಥವಾ ವಾದ್ಯದ ಹಾಗೆ ಮಾಡಿ ಸಮಾಜಕ್ಕೆ ಅರ್ಪಿಸ್ಕೊಳ್ಳೋ ವಿನಯ ಇದೆ.
ಹೌದು, ಗೊತ್ತು.
ಮತ್ತೆ ಉತ್ತಮ ಕುಲದಲ್ಲಿ ಹುಟ್ಟಿದನೆಂಬ ಕಷ್ಟತನದ ಹೊರೆಯ ಹೊರಿಸದಿರಯ್ಯ ಅಂತ ಕೇಳ್ಕೊಳ್ಳೋದ್ರಲ್ಲಿ ತಾವು ಬ್ರಾಹ್ಮಣರಾಗಿ ಹುಟ್ಟಿದ್ರೂ ಆ ಹಿರಿಮೆಯನ್ನ ಬೇಡ ಅಂತಾರೆ. ಸಾಮಾನ್ಯರ ಜೊತೆ, ಶೋಷಿತರ ಜೊತೆ ತಮ್ಮನ್ನು ಗುರುತಿಸ್ಕೊಳ್ತಾರೆ.
ಮತ್ತು ಅಸ್ಪೃಶ್ಯತೆ, ಅದರ ಬಗ್ಗೆ ಅವರ ನಿಲುವು ಬಹುಶಃ ಇಂಡಿಯನ್ ಹಿಸ್ಟ್ರಿನಲ್ಲೇ ಒಂದು ಮೈಲಿಗಲ್ಲು ಅನ್ಬಹುದು.
ಖಂಡಿತವಾಗಿ.
ಸಕಲ ಜೀವಾತ್ಮರಿಗೆ ಲೇಸನೆ ಬಯಸುವ ನಮ್ಮ ಕೂಡಲ ಸಂಗನ ಶರಣರ ಕುಲವೊಂದೇ ವಲಂ ಅಂತ ಹೇಳಿದ್ದಷ್ಟೇ ಅಲ್ಲ, ಅದನ್ನ ಆಚರಣೆಗೆ ತಂದ್ರು.
ನಿಜಕ್ಕೂ ಅದು ಆ ಕಾಲಕ್ಕೆ ಅತ್ಯಂತ ಕ್ರಾಂತಿಕಾರಕ ಹೆಜ್ಜೆ. ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬೊಪ್ಪನು ನಮ್ಮ ಡೋಹರ ಕಕ್ಕಯ್ಯ, ಚಿಕ್ಕಯ್ಯ ನೆಮ್ಮಯ್ಯ ಕಾಣಯ್ಯ, ಅಣ್ಣನು ನಮ್ಮ ಕಿನ್ನರ ಬೊಮ್ಮಯ್ಯ. ಈ ವಚನ ಇದು ಬರೀ ಸಿಂಬಾಲಿಕ್ ಅಲ್ಲ.
ಹ್ಮ್.
ಮಾದಾರ ಚೆನ್ನಯ್ಯ, ಡೋಹರ ಕಕ್ಕಯ್ಯ ಇವರೆಲ್ಲ ಅಂದಿನ ಸಮಾಜದಲ್ಲಿ ಕೊನೆಯವರು, ತೊಟ್ಟಕ್ಕೆ ಬಾರದವರು ಅಂತ ಪರಿಗಣಿಸಿದ್ರು.
ಹೌದು.
ಅವರನ್ನ ಅಪ್ಪ, ಚಿಕ್ಕಪ್ಪ, ಅಣ್ಣ ಅಂತ ಕರೆಯೋದು ಮಾತ್ರ ಅಲ್ಲ, ನಮ್ಮ ಆಧಾರಗಳ ಪ್ರಕಾರ ಬಸವಣ್ಣನವರು ಅವರ ಜೊತೆ ಕೂತು ಊಟ ಮಾಡಿದ್ರು, ಅವ್ರ ಜೊತೆ ಬದುಕಿದ್ರು, ಅವರ ಕಷ್ಟ ಸುಖಗಳಲ್ಲಿ ಭಾಗಿಯಾದ್ರು.
ಹನ್ನೆರಡನೇ ಶತಮಾನದಲ್ಲಿದು ಊಹೆಗೂ ನಿಲುಕದ್ದು.
ಹೌದು, ಇದು ಬರೀ ಥಿಯರಿ ಅಲ್ಲ, ಇದು ಬದುಕಿ ತೋರಿಸಿದ ಸಮಾನತೆ, ಪ್ರಾಕ್ಟಿಕಲ್.
ಇಷ್ಟೆಲ್ಲ ಸೋಷಿಯಲ್ ಕ್ರಿಟಿಸಿಸಮ್, ಕೆಡುಕುಗಳನ್ನ ಖಂಡಿಸೋದ್ರ ಜೊತೆ ಒಂದು ಒಳ್ಳೆ ಸಮಾಜ ಕಟ್ಟೋಕೆ ಬೇಕಾದ ಪಾಸಿಟಿವ್ ವ್ಯಾಲ್ಯೂಸ್ ಬಗ್ಗೆನೂ ಮಾತಾಡಿದ್ರಲ್ಲ ಬಸವಣ್ಣನವರು. ಆ ಮೌಲ್ಯಗಳು ಯಾವುವು, ಹೇಗೆ ಹೇಳಿದ್ರು?
ಖಂಡಿತವಾಗಿಯೂ.
ಬರೀ ಟೀಕೆ ಮಾಡಿದ್ರೆ ಸಮಾಜ ಬದ್ಲಾಗಲ್ಲ ಅಂತ ಅವ್ರಿಗೂ ಗೊತ್ತಿತ್ತು. ಅದಕ್ಕೆ ಒಂದು ಪರ್ಯಾಯವಾದ ಜೀವನ ಮೌಲ್ಯಗಳ ಫ್ರೇಮ್ ವರ್ಕ್ ಕೊಟ್ರು. ಅದರ ಸೆಂಟರ್ ಪಾಯಿಂಟ್ ದಯವೇ ಧರ್ಮದ ಮೂಲವಯ್ಯ, ದಯವಿಲ್ಲದ ಧರ್ಮವಾವುದಯ್ಯ.
ದಯೆ, ಕರುಣೆ.
ಹೌದು, ಕರುಣೆ, ಅನುಕಂಪ ಇದೆಲ್ಲ ಧಾರ್ಮಿಕ ನೈತಿಕ ಆಚರಣೆಗಳ ಫೌಂಡೇಶನ್ ಅಂತ ಅವರ ಗಟ್ಟಿ ನಂಬಿಕೆ. ಎಲ್ಲಾ ಜೀವಿಗಳ ಮೇಲೆ ದಯೆ ಇರ್ಬೇಕು.
ಈ ದಯೆ ಜೊತೆಗೆ ಬೇರೆ ಯಾವ ಮೌಲ್ಯಗಳನ್ನು ಅವರು ಹೈಲೈಟ್ ಮಾಡಿದ್ರು?
ದಯೆಯಷ್ಟೇ ಇಂಪಾರ್ಟೆನ್ಸು ಅವರು ಕಾಯಕಕ್ಕೆ ಕೊಟ್ರು.
ಕಾಯಕವೇ ಕೈಲಾಸ.
ಅದೇ, ಅದು ಬರೀ ಒಂದು ರೂಪಕ ಅಲ್ಲ, ದುಡಿಮೆಗೆ ಒಂದು ಘನತೆ ತಂದುಕೊಟ್ಟ ಕ್ರಾಂತಿಕಾರಿ ಮಾತದು. ಪ್ರತಿಯೊಬ್ಬರೂ ತಮ್ಮ ಜೀವನಕ್ಕೆ ಪ್ರಾಮಾಣಿಕವಾಗಿ ದುಡಿಬೇಕು, ಯಾವ ಕೆಲ್ಸನೂ ದೊಡ್ಡದಲ್ಲ ಚಿಕ್ಕದಲ್ಲ, ಮತ್ತೆ ಆ ದುಡಿಮೆಯಿಂದ ಬಂದಿದ್ದನ್ನ ಸಮಾಜಕ್ಕೂ ಹಂಚಬೇಕು. ಅದೇ ದಾಸೋಹ.
ಹ್ಮ್ ಇದು ಎಕನಾಮಿಕ್ ಈಕ್ವಾಲಿಟಿ ಕೂಡ.
ಹೌದು, ಆರ್ಥಿಕ ಸಮಾನತೆ, ಸ್ವಾವಲಂಬನೆ. ಇದರ ಜೊತೆಗೆ ಸತ್ಯ, ಅಹಿಂಸೆ ಅಂದ್ರೆ ಬರೀ ಕೊಲ್ಲದೇ ಇರೋದಲ್ಲ, ಮನಸ್ಸಿನಲ್ಲೂ ಹಿಂಸೆ ಮಾಡಬಾರ್ದು. ವಿನಯ, ಸ್ಥಿತಪ್ರಜ್ಞತೆ ಅಂದ್ರೆ ಸುಖ ದುಃಖದಲ್ಲಿ ಒಂದೇ ರೀತಿ ಇರೋದು. ನೀತಿನಿಷ್ಠೆ. ಎಲ್ಲಕ್ಕಿಂತ ಹೆಚ್ಚಾಗಿ ಗಂಡು ಹೆಣ್ಣು ಜಾತಿ ಭೇದ ಇಲ್ದೆ ಎಲ್ಲರಲ್ಲೂ ದೇವ್ರನ್ನ ಕಾಣೋ ಶಿವಭಕ್ತಿ. ಈ ಮೌಲ್ಯಗಳನ್ನ ಅವರು ತಮ್ಮ ವಚನಗಳಲ್ಲಿ ಮತ್ತೆ ಮತ್ತೆ ಹೇಳಿದ್ದಾರೆ.
ಅಂದ್ರೆ ಒಬ್ಬ ವ್ಯಕ್ತಿ ಆಧ್ಯಾತ್ಮಿಕವಾಗಿ ಬೆಳೆಯೋದ್ರ ಜೊತೆಗೆ ಅವನು ಸಮಾಜದಲ್ಲಿ ಹೇಗೆ ಬದುಕಬೇಕು ಅನ್ನೋದಕ್ಕೂ ಒಂದು ಕ್ಲಿಯರ್ ಗೈಡೆನ್ಸ್ ಕೊಟ್ರು. ವ್ಯಕ್ತಿ ಬದಲಾದ್ರೆ ಸಮಾಜ ಬದಲಾಗುತ್ತೆ ಅನ್ನೋ ನಂಬಿಕೆ.
ಕರೆಕ್ಟ್, ನಿಖರವಾಗಿ. ಬಸವಣ್ಣನವರು ವ್ಯಕ್ತಿಯನ್ನ ಸಮಾಜದ ಬೇಸಿಕ್ ಯೂನಿಟ್ ಅಂತ ನೋಡಿದ್ರು. ಪ್ರತಿಯೊಬ್ಬ ವ್ಯಕ್ತಿಯೂ ಈ ಮೌಲ್ಯಗಳನ್ನ ಸ್ವಾತಂತ್ರ್ಯ, ಸಮಾನತೆ, ಕಾಯಕ, ದಯೆ, ಸತ್ಯ, ಅಹಿಂಸೆ, ವಿನಯ ಇದನ್ನೆಲ್ಲ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಆಗ ಒಂದು ಒಳ್ಳೆ, ಶೋಷಣೆ ಇಲ್ಲದ ಸಾಮರಸ್ಯದ ಸಮಾಜ ತಾನಾಗೇನೆ ಊರು ಉರುವಾಗುತ್ತೆ ಅನ್ನೋದು ಅವರ ವಿಷನ್.
ಅನುಭವ ಮಂಟಪದ ಕಲ್ಪನೆ ಕೂಡ ಇದಕ್ಕೆ ಸಾಕ್ಷಿ ಅಲ್ವಾ?
ಖಂಡಿತ. ಅಲ್ಲಿ ಎಲ್ಲ ಜಾತಿ, ವರ್ಗ, ಗಂಡು ಹೆಣ್ಣು ಎಲ್ಲರೂ ಸೇರಿ ಫ್ರೀಯಾಗಿ ಡಿಸ್ಕಸ್ ಮಾಡಿ ಸತ್ಯವನ್ನ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ರು. ಅದು ಒಂದ್ ರೀತಿ ಡೆಮಾಕ್ರಸಿ, ಈಕ್ವಾಲಿಟಿಯ ಆದಿಮ ಮಾದರಿನೇ ಆಗಿತ್ತು.
ಇಷ್ಟೆಲ್ಲ ಬದಲಾವಣೆ ತರೋಕೆ ಹೊರಟಾಗ ವಿರೋಧಗಳು ಬಂದೇ ಇರ್ಬೇಕಲ್ಲ, ಅದನ್ನೆಲ್ಲ ಹೇಗೆ ಎದುರಿಸ್ತರು? ಅವ್ರ ಮನೋಸ್ಥೈರ್ಯ ಹೇಗಿತ್ತು?
ಓಹ್, ವಿರೋಧಗಳು ಸಾಮಾನ್ಯ ಅಲ್ಲ, ಅಪಾರವಾದ ವಿರೋಧ ಇತ್ತು. ಎಸ್ಟಾಬ್ಲಿಷ್ಡ್ ಇಂಟ್ರೆಸ್ಟ್ಸ್, ಸಂಪ್ರದಾಯಸ್ಥರು, ಅಧಿಕಾರದಲ್ಲಿದ್ದೋರು ಎಲ್ಲರಿಂದಲೂ ರೆಸಿಸ್ಟೆನ್ಸ್ ಬಂತು. ಆದ್ರೆ ಅವರ ಸಂಕಲ್ಪ ಬಹಳ ಗಟ್ಟಿಯಾಗಿತ್ತು. ಎನಿಸೆನಿಸಿ ಎಂದೆಡೆಯೂ ನಾ ಧೃತಿಗಿಡನಯ್ಯ. ಅಂದ್ರೆ ಎಷ್ಟೇ ಯೋಚಿಸಿದ್ರೂ, ಎಂಥ ಪರಿಸ್ಥಿತಿ ಬಂದ್ರೂ ನಾನು ಧೈರ್ಯ ಕಡ್ಕೊಳ್ಳಲ್ಲ, ನನ್ನ ನಿಲುವಿನಿಂದ ಹಿಂದೆ ಹೋಗಲ್ಲ ಅನ್ನೋ ಮಾತು ಅವರ ಆ ದೃಢ ನಿರ್ಧಾರವನ್ನ ತೋರ್ಸುತ್ತೆ.
ಹ್ಮ್.
ಅವರು ಬರೀ ಐಡಿಯಲ್ಸ್ ಹೇಳಲಿಲ್ಲ, ಅದಕ್ಕೋಸ್ಕರ ಬದುಕಿದ್ರು, ಹೋರಾಡಿದ್ರು, ಕೊನೆಗೆ ಅದಕ್ಕಾಗಿನೇ ಪ್ರಾಣವನ್ನೂ ಕೊಟ್ರು ಅಂತ ಚರಿತ್ರೆ ಹೇಳುತ್ತೆ. ಅವರು ತೋಸಿದ ದಾರಿಯಲ್ಲಿ ತಾವೇ ನಡೆದು, ಬಾಳಿ, ಬದುಕಿ ತೋರ್ಸಿದ್ದು ಅವರನ್ನ ಅಷ್ಟು ಶ್ರೇಷ್ಠರನ್ನಾಗಿ ಮಾಡಿದೆ.
ಅವರ ಈ ಹೋರಾಟ, ಈ ಬೋಧನೆಗಳು ಬರೀ ಹನ್ನೆರಡನೇ ಶತಮಾನಕ್ಕೆ ಸೀಮಿತ ಅಲ್ಲ, ಇವತ್ತಿಗೂ ನಮಗೆ ದಾರಿ ತೋರಿಸಬಲ್ಲವು. ಹಾಗಾದ್ರೆ ಈ ಚರ್ಚೆಯನ್ನ ಒಟ್ಟಾರೆಯಾಗಿ ನೋಡೋದಾದ್ರೆ ಬಸವಣ್ಣನವರ ವಚನಗಳಲ್ಲಿನ ಸಾಮಾಜಿಕ ಕಳಕಳಿ ಅಂದ್ರೆ ಬರೀ ನೆಗೆಟಿವ್ ಕ್ರಿಟಿಸಿಸಮ್ ಅಲ್ಲ.
ಅಲ್ಲವೇ ಅಲ್ಲ.
ಅದು ಡಾಂಭಿಕತೆ, ಮೂಢನಂಬಿಕೆ, ಜಾತಿವಾದ, ಅಸ್ಪೃಶ್ಯತೆ ಇದನ್ನೆಲ್ಲ ಧೈರ್ಯವಾಗಿ ಖಂಡಿಸೋದ್ರ ಜೊತೆಗೆ ದಯೆ, ಕಾಯಕ, ಸಮಾನತೆ, ಸತ್ಯ, ಪ್ರಾಮಾಣಿಕತೆ ಈ ತರಹದ ಪಾಸಿಟಿವ್ ವ್ಯಾಲ್ಯೂಸ್ ಮೂಲಕ ಒಂದು ಹೊಸ ಹ್ಯುಮ್ಯಾನಿಸ್ಟಿಕ್ ಸಮಾಜ ಕಟ್ಟೋ ಪ್ರಯತ್ನ ಆಗಿತ್ತು.
ಹೌದು, ಅವರೊಬ್ಬ ನಿಜವಾದ ಕ್ರಾಂತಿಕಾರಿ ಸಂತ. ಅವರ ಯೋಚನೆಗಳು ಬರೀ ಧಾರ್ಮಿಕ ಚೌಕಟ್ಟಲ್ಲಿರ್ಲಿಲ್ಲ, ಅದಕ್ಕೆ ಆಳವಾದ ಸಾಮಾಜಿಕ, ರಾಜಕೀಯ, ಆರ್ಥಿಕ ಆಯಾಮಗಳೂ ಇದ್ದುವು. ಅಂದಿನ ಸಮಾಜದ ಬೇರನ್ನೇ ಅಲ್ಲಾಡಿಸೋ ಪ್ರಯತ್ನ ಮಾಡಿದ್ರು. ಅವರ ಕಾಳಜಿ ಬರೀ ಥಿಯರಿ ಆಗಿರ್ಲಿಲ್ಲ, ಅದು ಆಕ್ಷನ್ ಓರಿಯೆಂಟೆಡ್ ಆಗಿತ್ತು.
ಅವರ ಬದುಕು, ಅವರ ವಚನಗಳು ಇವತ್ತಿನ ಸಮಾಜದ ಎಷ್ಟೋ ಸಮಸ್ಯೆಗಳಿಗೆ, ಅಸಮಾನತೆ, ತಾರತಮ್ಯ, ಪ್ರಾಮಾಣಿಕತೆ ಇಲ್ದೇ ಇರೋದು, ದುಡಿಮೆಗೆ ಗೌರವ ಕೊಡದೇ ಇರೋದು, ಇವಕ್ಕೆಲ್ಲ ಪರಿಹಾರ ಸೂಚಿಸೋ ಹಾಗಿದೆ.
ಖಂಡಿತವಾಗಿಯೂ. ಇಲ್ಲಿ ಒಂದು ಕೊನೆ ಯೋಚನೆಯನ್ನ ಬಿಟ್ಟೋಗೋಣವೇ?
ಹೇಳಿ.
ಈಗ ನೋಡಿ, ಹನ್ನೆರಡನೇ ಶತಮಾನದಲ್ಲಿ ಸಮಾಜದಿಂದ ಹೊರಗೇ ಇಟ್ಟಿದ್ದ, ಮುಟ್ಟಬಾರ್ದು ಅಂತಿದ್ದ ಜನರ ಜೊತೆ ಬಸವಣ್ಣನವರು ಬದುಕಿದ್ರು, ಊಟ ಮಾಡಿದ್ರು, ಅವರ ಮನೆಯ ಮಗನ ಹಾಗೆ ಬೆರೆತ್ರು ಅಂತ ನಮ್ಮ ಆಧಾರಗಳು ಸ್ಪಷ್ಟವಾಗಿ ಹೇಳುತ್ತೆ.
ಹೌದು.
ಈ ಬೆರೆಯುವಿಕೆ ಇದು ಬರೀ ಒಂದು ಸಿದ್ಧಾಂತ ಅಲ್ಲ, ಇದೊಂದು ಅನುಭವ, ಒಂದು ಆಚರಣೆ. ಈಗ ನಮ್ಮ ಸಮಾಜದಲ್ಲಿ ನಾವು ಸೋಷಿಯಲ್ ಇನ್ಕ್ಲೂಷನ್, ಸಮಾನತೆ ಅಂತ ಮಾತಾಡ್ತೀವಿ, ಪ್ರಯತ್ನಗಳು ನಡೀತಿವೆ. ಹಾಗೆ ನೋಡಿದಾಗ ಬಸವಣ್ಣನವರ ಈ ಅನುಭವಿಸಿದ ಬದ್ಧತೆ, ಈ ಬದುಕಿ ತೋರಿಸಿದ ರೀತಿ ನಮ್ಗೆ ಯಾವ ಸವಾಲನ್ನ ಒಡ್ಡುತ್ತೆ ಅಂತ ಯೋಚಿಸಬಹುದಾ? ಅಂದ್ರೆ ಬರೀ ಸಿದ್ಧಾಂತಗಳ ಆಚೆಗೆ ಹೋಗಿ ನಿಜವಾಗ್ಲೂ ಬೇರೆಯವರ ಜೊತೆ ಬೆರೆಯೋಕೆ, ಅವರ ಬದುಕಿನ ಭಾಗಿಯಾಗೋಕೆ ನಾವು ಎಷ್ಟರ ಮಟ್ಟಿಗೆ ರೆಡಿ ಇದ್ದೀವಿ? ಈ ಪ್ರಶ್ನೆಯೊಂದಿಗೆ ಮುಗಿಸೋಣ.
ಬಹಳ ಬಹಳ ಪ್ರಸ್ತುತವಾದ ಮತ್ತೆ ಯೋಚನೆ ಮಾಡಬೇಕಾದ ಪ್ರಶ್ನೆ. ಬರೀ ಮಾತು ಸಾಲ್ದು, ಕೃತಿಯಲ್ಲಿ ಸಮಾನತೆ ತೋರಿಸೋದು ಹೇಗೆ ಅಂತ ಬಸವಣ್ಣನವರ ಜೀವನ ಹೇಳತ್ತೆ. ಇವತ್ತಿನ ಈ ಆಳವಾದ ಚರ್ಚೆ ತುಂಬಾ ವಿಚಾರಗಳಿಗೆ ದಾರಿ ಮಾಡಿಕೊಟ್ಟಿದೆ.